ಬಸ್ಸೇ ಬಂತು.
ಬಸ್ಸೇ ಬಂತು ಹಾಸನ.
KSRTC.
ನೋಡಿ ಸರ್.
ಇದು ಹಾಂ, ಇದು.
ಮಾನ ಮರ್ಯಾದೆ ಎಲ್ಲ ರೋಡ್ ನಿಮಗೆ ಎಲ್ಲಿ ರೋಡ್ ಇದೆ?
ಇಲ್ಲ, ಗೊತ್ತಾಗಿಲ್ಲ. Sorry sir, sorry.
ಮೊನ್ನೆ ಬರ್ತಾ ಇದ್ದೀನಿ ನೀನು.
ಆಯ್ತು, ತಪ್ಪಾಯ್ತು ಸರ್, ಸಾರಿ. ತೆಗಿಲ್ಲ ಸರ್, ಇದು.
ಒಂದು ಫಸ್ಟ್ ಇಂದ ಹೋಗು. ಈಸಿ ಆಗ್ತದೆ ಮತ್ತೆ. ನೋಡಿ ಸರ್, ಎಲ್ಲಿದೆ? ಇದು ನನ್ನ ಪ್ರಾಬ್ಲಮ್.
ಇರೋ ಚಿಕ್ಕ ರೋಡು, ಬೇಜಾನ್ ಆಕ್ಸಿಡೆಂಟ್.
ಮತ್ತೆ ಆ ರೋಡ್ಗೆ ಸರ್ ಯೂ ಟರ್ನ್ ಮಾಡ್ಕೊಳ್ಳೋಕೆ ಎಲ್ಲೂ ಜಾಗ ಇಲ್ಲ ಸರ್. ಅವ್ರು ಫುಲ್ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೇಕು. ಅದಕ್ಕೆ ಜನ ಇಲ್ಲಿ ಬಂದ್ಬಿಡ್ತಾರೆ ಸರ್.
ಮುಂದೆ ನ್ಯೂಟನ್ ಇದೆಯಲ್ಲ ಒಂದು.
ಇಲ್ಲ ಸರ್, ಎಲ್ಲೂ ಇಲ್ಲ ಸರ್.
ನೀವು ಕೇಳಲ್ಲ, ನಿಮ್ಮ ಕಾಂಟ್ರಾಕ್ಟರ್.
3 ಕಿಲೋಮೀಟರ್ ಹೋಗ್ಬೇಕು ಸರ್, ಅದಕ್ಕೆ ಜನ ಇಲ್ಲಿ ಬಂದ್ಬಿಡ್ತಾರೆ.
ಫಸ್ಟ್ ಆಫ್ ಆಲ್ ನ್ಯಾಷನಲ್ ಅವರೇ, ನಿಮ್ಮ ಕಂಟ್ರಾಕ್ಟ್ ನಿಮ್ಮ ಕಂಟ್ರೋಲ್ ಇಲ್ಲ, ಅದನ್ನ ಒಪ್ಕೊಳ್ಳಿ.
ಸರ್. ಇಲ್ಲ, ಆ ಥರ
ಸರ್ವಿಸ್ ರೋಡ್ ಮಾಡ್ಕೊಡ್ಬೇಕು.
ಅಟ್ಲೀಸ್ಟ್ ಸರ್, ಒಂದೊಂದು ಗೆಳಸದ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಹಾಕಿರ ಡೈವರ್ಷನ್ ಮಾಡ್ಬೋದಲ್ಲ? ಯಾರನ್ನ ಗೊತ್ತುಗುರಿದಾರ? ಇವನಿಗೆ ದುಡ್ಡು ಬೇಕು, ಕೆಲಸ ಬೇಕು, ಎಲ್ಲ ಹೊರ್ಕೊಂಡು ಹೋಗ್ಬೇಕು. ನಮ್ಮ ಬಗ್ಗೆ ಗಮನ ಬೇಡ ಅವ್ರಿಗೆ. ಈ ಎಲ್ಲ ಬಸ್ಸುಗಳು ಹಿಂಗೆ ನುಗ್ತಿದಾವೆ, ಏನ್ ಮಾಡ್ಬೇಕು ಹೇಳಿ?
ಅಯ್ಯೋ, ಫೈನ್ ಹಾಕ್ತಾನೆ ಇರ್ತೀವಿ ಸರ್ ಎಲ್ಲ.
ಏ, ನಿಮ್ ಟೌನ್ ಬರುತ್ತೆ ತಾನೆ?
ಸರ್, ಆ ಜಂಕ್ಷನ್ ಸರ್, ಜಂಕ್ಷನ್ ನಮ್ಗೆ ಬರಲ್ಲ, ಅಲ್ಲಿ ಜಂಕ್ಷನ್ ಅದು.
ವೆಹಿಕಲ್ जाता है ना.
हमारे इंजीनियर को स्टार्टिंग में रखा है सर, कोई नहीं सुना. ऊपर आदमी को ऊपर आ रहा है गाड़ी।
पुलिस को बोला.
अगर वैसा है तो
मैं पूछे सर, गार्ड रखिए, हम पे करेंगे सर, गार्ड.
आप कंट्रैक्टर हैं? हाँ, अगर वैसा प्रॉब्लम है तो इधर लोकल MLA है ना, एक बार उससे जाके उधर जाके मालूम नहीं है तो अगर जब काम होता है तो लोकल पुलिस या लोकल MLA वो सबको इंट्रोडक्शन करके फिर काम करना है ना.
मालूम नहीं. MLA नहीं पर ना मालूम.
उधर वो स्टार्ट होता है ना रैंप, उधर यू टर्न ले.
ए, तुम्हारा नाम क्या है?
U turn.
ಯಾವ ಬ್ರಹ್ಮ, ಯಾರ ಕಾಂಟ್ರಾಕ್ಟರ್ ಸರ್?
ಬ್ರಹ್ಮರ.
ಬ್ರಹ್ಮರ. ಬ್ರಹ್ಮರ. ಅವ್ನು ಬಂದು ಇಮಿಡಿಯೇಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ದಿದ್ರೆ ಅವ್ನು ಹೆಂಗ್ ಕಂಟಿನ್ಯೂ ಮಾಡ್ತಾನೆ ನಾನು ನೋಡ್ತೀನಿ. ಅವ್ನಿಗೆ ಹೇಳ್ಬಿಡಿ. ಅವನಿಗೆ ಲೋಕಲ್ MLA ಗೊತ್ತಿಲ್ಲ ಅಂತ ಹೇಳ್ತಾನಲ್ಲ ಅವನು. ಅವ್ನ ಮನುಷ್ಯತ್ವ ಇದೆ ಅವನಿಗೆ.
नहीं नहीं मिला बोल के बोला.
ಕ್ಯಾಮಿಲ್ಲ ಬಲ್ಕಾತವೆ.
इधर मिल, इधर मिल.
अगर कुछ प्रॉब्लम है तो उससे ही बात करना ना.
अभी एक काम
तालुक का
ಅವನಿಗೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೆ? ಪ್ರಾಬ್ಲಮ್ ಆಗ್ತದೆ, ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಅವನಿಗೇನ್ ಪ್ರಾಬ್ಲಮ್ ಆಗ್ತಾ ಇದೆ?
लगा दो, ट्रैफिक अपोजिट नहीं है ना, they have to go U turn करके साइड को जाना. ऐसा अरेंज करो.
ಒಂದ್ ಕೆಲಸ ಮಾಡಿ, ಇವರು ಇಬ್ರು ಹೋಮ್ ಗಾರ್ಡ್ಸ್ ಕೊಡ್ತಾರೆ, ಅವ್ರು ಪೇಮೆಂಟ್ ಮಾಡ್ಲಿ ಅಷ್ಟೇ.
ಸುಮ್ಮನೆ. ನಾವ್ ಯಾಕೆ ಕೊಡ್ಬೇಕು?
ಯಾರೋ ಪೇಮೆಂಟ್ ವಾಲ್ಸಿ.
Total 10 line.
ನೀವು ಯಾಕೆ ಬ್ಯಾರಿಕೇಡ್ಸ್ ಹಾಕಿಲ್ಲ ನೀವು?
ಸರ್
ನೀವು ಯಾಕೆ ಬ್ಯಾರಿಕೇಡ್ಸ್ ಹಾಕೊಂಡಿಲ್ಲ?
ಸುಮಾರು
ಬ್ಯಾರಿಕೇಡ್ ಹಾಕಿ ನೀವು.
ನಾಲ್ಕು ಹಾಕಿದ್ವಿ ಸರ್. ಅದು ಹೊಡ್ಕೊಂಡು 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 ಬಂದು ಹೊಡ್ಕೊಂಡ್ಬಿಡ್ತಾರೆ ಸರ್.
ಅಲ್ಲ, ಬ್ಯಾರಿಕೇಡ್ ಹೊಡೆದ್ರೆ ಏನಾಗಲ್ಲ, ಮನುಷ್ಯನ್ಗಾದ್ರೆ ಹೊಡೆದ್ರೆ ಹೋಗ್ತಾವಲ್ಲ, ಬ್ಯಾರಿಕೇಡ್ ಇರ್ಲೇಬೇಕಲ್ಲ.
ಅಣ್ಣ, ಇದ ಬ್ಯಾರಿಕೇಡ್ ಗೊತ್ತಿಲ್ವ ನಮ್ಗೆ?
ಪ್ಲಾಸ್ಟಿಕ್
ಹಾಕಿಸ್ತೀನಿ ಸರ್.
ಹೇಳಿದ್ರೆ ಕೊಡ್ತಾ ಇದ್ದಾರೆ, ಗೊತ್ತಿಲ್ವ? ಇದು ಬ್ಯಾರಿಕೇಡ್, ಇದು
ಹಾಕಿಸ್ತೀನಿ ಸರ್. ಇದು ನಾವು ಹಾಕಿರೋದಲ್ಲ ಸರ್, ಇದು ಹೈವೇ ಬಂದ್ಬಿಟ್ಟು ಇದು ನಮ್ದು ಅಲ್ಲೇ ಇಲ್ಲ ಸರ್, ಇದು ನಮ್ಮ ಇಲಾಖೆ ಬ್ಯಾರಿಕೇಡ್ ಅಲ್ಲ,
ಯಾರ್ದದು? ಯಾರ್ದದು ಇದು ಬ್ಯಾರಿಕೇಡ್ ಇದು?
ಇಲ್ಲ ಇಲ್ಲ ಇಲ್ಲ, ನಾವು ಹಾಕಿದ್ವಲ್ಲ ಸರ್.
ಇದು ನಮ್ದಲ್ಲ ಸರ್, ಇದು
ಏ ಅಯ್ಯೋ, ನಿಂದಲ್ಲ ಅಂತ ಇವ್ರು ನಂದಲ್ಲ, ಯಾರು ಬಾರಾಕ್ಲ ಇದನ್ನ?
ನಮ್ದಲ್ಲ ಸರ್, ಇದು ನಮ್ಮ ಇಲಾಖೆ ಯಾರು ಹಾಕೊಂಡಿದ್ದು
ಇದು ಬ್ಯಾರಿಕೇಡ್ ಸ್ಟಾಪ್, ಇದು
ಬಹುಶಃ ಹೋಟ್ಲ್ ಅವ್ರು ಯಾರು
ಬ್ಯಾರಿಕೇಡ್.
ಬ್ಯಾರಿಕೇಡ. ಏ, ಯಾರು ಇದು ಬ್ಯಾರಿಕೇಡ್ ಹಾಕಿರೋದು? ಯಾರು ಹೋಟ್ಲ್ ಅವನು?
ಇದು ನಮ್ದಲ್ಲ ಸರ್ ಬ್ಯಾರಿಕೇಡ್.
ಏ, ಇದೇ ಪಕ್ಕ ಹೇಳ್ತೀಯ?
ಇಲ್ಲ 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 ಇಲ್ಲ
ಸ್ಟಾಪ್ ಮಾಡಿ ಸಾಕು, ರೋಡ್ ಬಂದಿದ್ದು ಹೋಗ್ಬೇಕು. ರೋಡ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಬಿಡಿ ಅವರೇ, ಶಿವಕುಮಾರ್, ಯಾವಾಗ ಸ್ಟಾರ್ಟ್ ಆಗ್ಬೋದು ನಮಗೆ?
ಅದು ಅಪ್ರೂವ್ ಆಗಿ ಬರ್ಬೇಕು ಸರ್. ಅದು
ಈಗ అప్రూవ్ అయింది అది. It take some time.
ಇಲ್ಲ, ಅದು ಬರಲ್ಲ.
ನಾಲ್ಕು ಜನ ಕೊಡ್ತೀವಿ, ನಾಲ್ಕು ಜನ ಮಾಡೋದು ಆಕ್ಷನ್. ಹೌದಾ? ಇದು ಇಲ್ಲಿ 6 ಲೈನ್ ಆಗಿದೆ, ಬಟ್ ವರ್ಕ್ ಆರ್ಡರ್ ಬರ್ಬೇಕು ಅಷ್ಟೇ. 6 ಲೈನ್ ಆಗಿದೆ, ಮೊನ್ನೆ ಅಪ್ರೂವಲ್ ಕೊಟ್ಟಿದ್ವಿ ಇದನ್ನ. ಇದು ಬೇಗ ಆಗುತ್ತೆ, ಬೇಗ ಆಗುತ್ತೆ. ಲಾಸ್ಟಲ್ಲಿ ಹೇಳು ಅಲ್ಲ
ಲಾಸ್ಟ್
ಪ್ರೈವೇಟ್ನವ್ರು ಹಾಕಿರ್ತಾರಲ್ಲ, ಅವ್ರು ಬಂದು ಅವ್ರಿಗೆ ಹೊಡೆಯಕ್ ಬರ್ತಾರೆ, ಇದು ಮಾಡ್ತಾರೆ. ಹೋಮ್ ಗಾರ್ಡ್ಸ್ ಕೊಟ್ರೆ they will police ಇದ್ರೆ it's better ಅಲ್ಲ ಅಂತ ಅಷ್ಟೇ.
ಅದಕ್ಕೆ
ಸರ್?
ಸರ್, ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್
ಅವ್ರೀಗ
ಅದೇ ಒಂದು ನಿಮಿಷ
ಸರ್, ಸರ್
ಫೈನು ಎಲ್ಲ ಹಾಕಿರ್ತಾರೆ
ಇರಿ, ನಿಮಿಷ ರೀ.
ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್.
ಅವನು ಹೇಳ್ತಾ ಇರೋದಕ್ಕೆ ನಾನು ಹೇಳ್ತಾ ಇರೋದು.
ಇದೇ ರೀ ಪೊಲೀಸ್ ಸ್ಟೇಷನ್.
ಗೊತ್ತಾಯ್ತು ಗೊತ್ತಾಯ್ತು ಸರ್, ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಸರ್.
ನೀವು ಒಂದು ನಿಮಿಷ ಸುಮ್ಮನೆ ಇರ್ತೀರಾ ಸರ್? ಇದು ಪರ್ಮನೆಂಟ್ ಸರ್, ಇದು ಪರ್ಮನೆಂಟ್ ಸೊಲ್ಯೂಷನ್ ಕೇಳ್ತಾ ಇದ್ದೀರಿ, ಟೆಂಪ್ರವರಿ ಬೇಡ.
ಆಯ್ತು ಸರ್, ಓಕೆ.
ಅವ್ನು ಲೋಕಲ್ ಆದ್ಮೇಲೆ ಗೊತ್ತಿಲ್ಲ ಅಂತ ತೋರಿಸ್ಬೇಕಲ್ಲ ಅವನಿಗೆ ಏನಂತ.
ಈಗ ಎರಡು ಕಡೆನೂ ಸೆಕ್ಯೂರಿಟಿ ಡಾಲ್ दो, उधर यू टर्न ओपन कर दो.
ಇಲ್ಲ ಸರ್, ಅವ್ನು ಬರ್ಲಿ, ಅವನಾರ ಕಂಡಾಡ ಬರ್ಲಿ ನನ್ನ
ಏ ಮುಂದ್ರಸೋಣ ಇಲ್ವಾ?
ಇಲ್ಲಿ ನೋಡಿ ಸರ್, ಸರ್ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಹೆಂಗ್ ಸರ್?
ಲೇ ಅರ್ಜುನ್, ಮೊನ್ನೆ ಆಕ್ಸಿಡೆಂಟ್ ಆಗಿದ್ದಿಲ್ಲ ಸರ್ ನಿಂದು? ಇಲ್ಲಿ ಇದು ನಿನ್ ಕಾರ್ ತಾನೆ ಆಕ್ಸಿಡೆಂಟ್ ಆಗಿದ್ದ ಮೊನ್ನೆ?
ಫೋಟೋ
ಮೊನ್ನೆ ಎಲ್ಲೂ ಬೇಡ, ಇವನ್ ಕಾರ್ ಆಕ್ಸಿಡೆಂಟ್ ಆಯ್ತು. ಇವಂದು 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 ಎಲ್ಲಿ ಹೇಳಿ?
ನಂದಣ್ಣ.
MULBAGAL ಸ್ಟೇಷನಲ್ಲೇ ಕಾರು ರಿಲೀಸ್ ಮಾಡ್ಕೊಂಡಿದ್ವಿ.
ಕಲ್ದಲ್ಲ.
ಮಾಡ್ತಾರೆ ಸರ್, ನಮ್ಮ ಮಧ್ಯದಲ್ಲಿ ಸ್ಟ್ರಕ್ಚರ್ ಮಾಡ್ತಾರೆ.
ಮಳೆ ಬಂದು ನೀರು ಸ್ಟಾಕ್ ಆಗ್ಬಿಟ್ರೆ ಏನು ಮಾಡ್ತೀರಿ?
ಡ್ರೈನೇಜ್ ಇದೆಯಲ್ಲ ಸರ್, ಇದು ನ್ಯಾಚುರಲ್ ಸರ್, ಇದು ನ್ಯಾಚುರಲ್ ಸ್ಲೋಪ್ ಡ್ರೈನ್. ನಾವು ಪಂಪ್ ಎಲ್ಲ ಇಡೋದಿಲ್ಲ ಇಲ್ಲಿ.
ಸರ್, ಈ ಕಡೆ ಏನ್ ಮಾಡಿದ್ರು ಸರ್? ಈ ಕಡೆಯಿಂದ ಸ್ಲೋಪ್ ಸರ್, ಅಲ್ಲಿ ಬರಕ್ಕೆ ಮಾಡಿದ್ರು ಸರ್ ಎಸ್ಪೆಷಲಿ.
ಆಲ್ಮೋಸ್ಟ್ 1.5 ಮೀಟರ್, 1.6 ಮೀಟರ್ ಆಗುತ್ತೆ.
5 ಎಪಿಸೋಡ್.